ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ಮಕ್ಕಳ ಇಲ್ಲದವರಿಗೆ ಗರ್ಭಧಾರಣೆ ಆಗುವ ಸಂತಾನ ಲಕ್ಷ್ಮಿ ಯಂತ್ರನ ನಿಮಗೆ ತಿಳಿಸ್ತಿದ್ದೀನಿ. ತುಂಬ ಜನ ಕೇಳ್ತಿದ್ದೀರಾ, ಅಮ್ಮ ಎಲ್ಲ ರೀತಿಯಲ್ಲೂ ಆಗ್ತಿದ್ದೀರಾ ನೀವು, ಒಂದು ನಮಗೆ ಮಕ್ಕಳ ಸಂತಾನ ಬೇಕು, ಹಲವಾರು ಪೂಜೆಗಳು ಮಾಡ್ತೀವಿ, ಆದರೂ ನಮಗೆ ಇದು ಆಗ್ತಿಲ್ಲ, ತುಂಬ ವರ್ಷದಿಂದ ಹಿಂಗಾಗಿದೆ, ಇದನ್ನು ನೀವು ಹಾಕಿ ಸ್ವಲ್ಪ ಅಂತ ಕೇಳ್ತಿದ್ದೀರ. ನೀವು ನೋಡಿ, ನೀವು ಕೇಳಿದ್ದಕ್ಕೆಲ್ಲ ನಾನು ಒಂದೊಂದು ರೀತಿಯಲ್ಲಿ ಉತ್ತರಗಳು ಕೊಡ್ತೀನಿ. ಯಾಕೆ ಅಂದರೆ ಅದೇ ಒಂದೇ ಒಂದು ಪ್ರಶ್ನೆನ ಹಲವಾರು ಜನ ಕೇಳಿದಾಗ ಇದು ಅವರ ಜನಗಳಿಗೆ ಬೇಕಾಗಿರೋದು ಅಂದ್ಬಿಟ್ಟು ನಾನು ನಿಮಗೆ ಈ ಯಂತ್ರನ, ಸಂತಾನ ಲಕ್ಷ್ಮಿ ಯಂತ್ರನ ನಿಮಗೆ ಕೊಡ್ತಾ ಇದ್ದೀನಿ. ಈ ಸಂತಾನ ಲಕ್ಷ್ಮಿ ಯಂತ್ರದಿಂದ ನಿಮಗೆ ಸಂತಾನ ಇಲ್ಲದವರು ನೀವು ಸಂತಾನನ ಬಯಸ್ಬೋದು, ನಿಮಗೆ ಸಿದ್ಧಿ ಆಗುತ್ತೆ. ಇದನ್ನು ಶ್ರದ್ಧಾಭಕ್ತಿಗಳಿಂದ ನಂಬಿಕೆಯಿಂದ ಪೂಜೆ ಮಾಡಿ ಧರಿಸೋದ್ರಿಂದ ನಿಮಗೆ ಸಂತಾನ ಸಿದ್ಧಿ ಆಗೋದಂತೂ ಶತ ಸಿದ್ಧಿ ಇದು, ಇದರಲ್ಲಿ ಅನುಮಾನನೇ ಇಲ್ಲ. ಅಂಥ ಒಂದು ಸಂತಾನ ಲಕ್ಷ್ಮಿ ಯಂತ್ರ ಇದು. ಇದು ಸಾದಾ ಸೀದಾ ಇಲ್ಲ, ಇದು ಅಂಥ ಪವರ್ಫುಲ್ ಆದಂಥ ಯಂತ್ರ ಇದು. ಅದರಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ನೀವು ಒಂದು ಶುದ್ಧವಾದ ದಿನ ಅಂದರೆ ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಇದನ್ನು ಹುಣ್ಣಿಮೆಗಳಲ್ಲಿ ಮಾಡಿದ್ರೆ ತುಂಬ ವಿಶೇಷ. ಭಾನುವಾರ, ಗುರುವಾರ ಮಾಡಿದ್ರೆ ವಿಶೇಷ. ಇಂಥ ದಿನಗಳಲ್ಲಿ ನೀವು ಇದನ್ನು ಯಂತ್ರನ ಬರಿಬೇಕು. ಒಂದು ಒಳ್ಳೆಯ ಶುಭ ಗಳಿಗೆಯಲ್ಲಿ ಮಾಡಬೇಕು. ಇದನ್ನು ಶುಭ ಗಳಿಗೆಯಲ್ಲಿ ಮಾಡಿ ಇದನ್ನು ಶುದ್ಧ ಒಂದು ಬುರ್ಜ್ ಪತ್ರೆ ತಗೋಬೇಕು. ಬುರ್ಜ್ ಪತ್ರನ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಾದ ನಂತರ ಅದನ್ನು ಚೆನ್ನಾಗಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಚೆನ್ನಾಗಿ ಅದನ್ನು ಒಣಗಿಸ್ಬಿಟ್ಟು ನೀವು ಇದನ್ನು ಬರಿಬೇಕು. ಇದನ್ನು ಬರೆಯಬೇಕು. ಇಲ್ಲ ಅಂದರೆ ಬುರ್ಜ್ ಪತ್ರನಲ್ಲಿ ಇಲ್ಲ ಅಂದರೆ ಪಂಚಲೋಹದ ತಗಡಿನಲ್ಲಿನೂ ಕೂಡ ನೀವು ಬರಿಬೋದು, ಯಂತ್ರನ ಬರಿಬಹುದು. ಇದರಿಂದ ನೀವು ಇದನ್ನು ನೀವು ಇಲ್ಲಿ ತೋರಿಸಿರೋ ಹಂಗೆ ನೀವು ಇದು ಯಂತ್ರಗಳು ಬರೆದು ಇದನ್ನು ಯಾವ ರೀತಿಯಾಗಿ ಯಂತ್ರ ಇದೆಯೋ ತ್ರಿಶೂಲಗಳು ಬರಿಬೇಕು. ಈ ತ್ರಿಶೂಲಗಳು ಬರೆದು ಮಧ್ಯದಲ್ಲಿ ನೀವು ಈ ಎರಡು ತ್ರಿಕೋಣನ ಬರಿಬೇಕು. ಎರಡು ರೇಖೆಗಳು ಬರೆದು ಅದರಲ್ಲಿ ತ್ರಿಕೋಣ ಬರಿಬೇಕು. ಅದೇ ಆ ಕಡೆ ಸುತ್ತಲೂ ತ್ರಿಶೂಲಗಳು ರೇಖೆಗಳನ್ನು ಬರೆದು ಮತ್ತು ಅದರ ಮಧ್ಯದಲ್ಲಿ ಇವೆಲ್ಲ ತೋರಿಸಿದಂತೆ ನಿಮ್ಮ ಮನೆ ನೀವು ಯಾವ ರೀತಿಯಾಗಿ ನೀವು ನಿಮ್ಮ ಯಾರಿಗೆ ಇದನ್ನು ಬರಿಬೇಕು ಅಂದರೆ ಗಂಡ ಹೆಂಡ್ತಿರಿಬ್ಬರೂ ಇದನ್ನು ಧರಿಸ್ಬೇಕು. ಗಂಡ ಹೆಂಡ್ತಿರಿಬ್ಬರೂ ಕೂಡ ಇದನ್ನು ಧರಿಸ್ಬೇಕು. ಯಾಕೆ ಅಂದರೆ ಗಂಡ ಹೆಂಡ್ತಿರಿಬ್ಬರೂ ಅನ್ಯೋನ್ಯವಾಗಿರಬೇಕು. ಇದರಿಂದ ಗಂಡ ಹೆಂಡ್ತಿರಿಬ್ಬರು ಧರಿಸ್ಬೇಕು. ಇದನ್ನು ನೀವು ಯಂತ್ರದಲ್ಲಿ ಬರೆದಾದ ನಂತರ ಇದನ್ನು ಏನು ಮಾಡಬೇಕು, ಇದನ್ನು ನಿಮ್ಮ ಇಲ್ಲಿ ದೇವದತ್ತ ಅಂತಿರೋ ಸ್ಥಳದಲ್ಲಿ ನೀವಿಬ್ಬರ ಹೆಸರನ್ನು ಬರಿಬೇಕು. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಯಂತ್ರ, ಅಂದರೆ ಇಬ್ಬರದು ಒಂದರಲ್ಲೇ ಬರಿಬೇಡ. ಅದನ್ನು ಕೂಡ ನಿಮಗೆ ಅರ್ಥ, ಕೆಲವ್ರಿಗೆ ಅರ್ಥ ಆಗಲ್ಲ. ಅಂದರೆ ಇಬ್ಬರು ಬರ್ಕೋಬೇಕೇನು ಅಂದರೆ ಇಬ್ಬರ ಹೆಸರು ಒಂದರಲ್ಲೇ ಬರೆದುಬಿಟ್ಟು ಒಬ್ಬರು ಕಟ್ಕೊಳ್ಳೋಣ ಅಂತ ಹಂಗಲ್ಲ. ಇದು ಗಂಡ ಹೆಂಡತಿ ಇಬ್ಬರೂ ಒಂದೊಂದು ಯಂತ್ರ ಮಾಡಿ ನಿಮ್ಮ ಹೆಸರು, ಹೆಂಡತಿ ಹೆಸರು ಅದು ತ್ರಿಕೋಣದಲ್ಲಿ ಬರಿಬೇಕು, ಗಂಡನ ಹೆಸರು ಇನ್ನೊಂದು ಯಂತ್ರ ಮಾಡಿ ತ್ರಿಕೋಣದಲ್ಲಿ ಬರೆದು ಇಬ್ಬರು ಒಂದೊಂದು ಯಂತ್ರ ಧರಿಸ್ಕೋಬೇಕು. ಅಲ್ಲಿ ಧರಿಸ್ಕೊಳ್ಳೋದ್ರಿಂದ ಅವ್ರಿಗೆ ಭಾಳ ಜಲ್ದಿಯಾಗಿ ಅವ್ರಿಗೆ ಆ ಯಂತ್ರ ಧರಿಸಿದ ನಂತರ ಅವ್ರಿಗೆ ಅವ್ರ ಕಾರ್ಯಗಳು ಸಿದ್ಧಿಯಾಗುತ್ತೆ. ಇದಕ್ಕೆ ನೀವು ಇದನ್ನು ಧರಿಸ್ಕೊಂಡು ನೀವು ಅರಳಿ ಮರನ ಒಂದು 9 ದಿವಸ ಪೂಜೆ ಮಾಡಿ, 9 ದಿವಸ ಅರಳಿ ಮರ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿ, ಪ್ರದಕ್ಷಿಣೆ ಮಾಡಾದ ನಂತರ ಕೊನೆಯಲ್ಲಿ ಆ ಅರಳಿ ಮರಕ್ಕೆ ಪೂಜೆ ಎಲ್ಲ ಸಲ್ಲಿಸ್ಬಿಟ್ಟು ಅದನ್ನು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ನಿಮಗೆ ನೀವು ಕೋರಿದಂಥ ವರ ಪ್ರಾಪ್ತಿಯಾಗುತ್ತೆ, ಸಂತಾನ ವೃದ್ಧಿ ಆಗುತ್ತೆ. ನೀವು ಇದನ್ನು ಧರಿಸ್ಕೋಬೇಕಾಗಿರೋದು ಇದು ಕೊರಳಲ್ಲಿ ಆಗಿರಬೇಕು, ಇಲ್ಲ ಕೈನಲ್ಲಿರಬೇಕು. ನೀವು ಅದನ್ನು ಬರೆದು ಕೈನಲ್ಲೋ ಇಲ್ಲಾಂದರೆ ಕೊರಳಲ್ಲೋ ಧರಿಸ್ಕೋಬೇಕು. ಈ ಯಂತ್ರನ ಕಟ್ಕೊಂಡ್ರೆ ನಿಮ್ಗೆ ಒಳ್ಳೆ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ಮತ್ತು ಗರ್ಭಿಣಿ ಆಗ್ತೀರಾ, ಗರ್ಭ ನಿಲ್ಲುತ್ತೆ, ಗರ್ಭ ಧರಿಸಿ ನೀವು ಒಂದು ಸಂತಾನಕ್ಕೆ ಜನ್ಮ ಕೊಡ್ತೀರಾ ಅಂತ ಒಂದು ಒಳ್ಳೆ ಒಂದು ಯಂತ್ರ. ಇದಕ್ಕೆ ಭಾಳ ನಿಮಗೆ ಪ್ರಸಿದ್ಧಿಯಾದಂಥ ಒಂದು ಯಂತ್ರ ಸಂತಾನ ಲಕ್ಷ್ಮಿ ಯಂತ್ರ. ಇದನ್ನು ನೀವು ಮಾಡಿಕೊಂಡು ನಿಮ್ಮ ಸಂತಾನನ ಅಭಿವೃದ್ಧಿ ಪಡಿಸ್ಕೊಳ್ಳಿ. ಈ ಸಂತಾನಕ್ಕೆ ಗಂಡ ಹೆಂಡತಿ ಇಬ್ಬರೂ ಯಂತ್ರ ಧರಿಸ್ಕೊಂಡ್ರೆ ಇಬ್ಬರಲ್ಲಿರೋಂಥ ದೋಷನೂ ನಿವಾರಣೆ ಆಗಿ ನಿಮಗೆ ಸಂತಾನ ಉತ್ಪತ್ತಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಯಾರಿಗೆ ಸಂತಾನ ಬೇಕು ಅಂತೀರೋ ಇದನ್ನು ಮಾಡ್ಕೊಳ್ಳಿ. ಇನ್ನೂ ಹಲವಾರು ಯಂತ್ರಗಳಿದ್ದಾವೆ, ಬೇಕು ಅನ್ನೋರು ಕಮೆಂಟಲ್ಲಿ ಕೇಳಿ. ಇನ್ನೂ ವಿಧ ವಿಧವಾದಂಥ ಯಂತ್ರಗಳು ನಿಮ್ಗೆ ಹಾಕ್ತೀನಿ. ಇನ್ನೂ ವಿಧ ವಿಧವಾದಂಥ ಮಂತ್ರಗಳು ಯಂತ್ರಗಳು ಇದ್ದಾವೆ, ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಮಾಡಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.